ಹಿರಿಯ ರೋಗಿಯ ಮೊಣಕಾಲು ಬದಲಾವಣೆ ಶಸ್ತ್ರಚಿಕಿತ್ಸೆಯಲ್ಲಿ ಯಶಸ್ವಿಯಾದ ವೈದ್ಯಕೀಯ ತಂಡ ಹುಬ್ಬಳ್ಳಿಯ ವಿವೇಕಾನಂದ ಜನರಲ್ ಆಸ್ಪತ್ರೆಯಲ್ಲಿ ಕಂಡುಬಂದಿದೆ. ರೋಗಿಯು ಕಳೆದ ಹಲವಾರು ವರ್ಷಗಳಿಂದ ಮೊಣಕಾಲಿನ ತೀವ್ರ ನೋವಿನಿಂದ ಬಳಲ್ತಾ ಇದ್ದ. ಗುಣಮಟ್ಟ ಜೀವನ ಒದಗಿಸುವಲ್ಲಿ ವಯಸ್ಸು ಅಡ್ಡಿಯಾಗಬಾರದು ಎಂದು ಡಾಕ್ಟರ್ ರವೀಂದ್ರ ಭಸ್ಮೆ ಹೇಳಿದಂತೆ, ರೋಗಿಯ ವಯಸ್ಸನ್ನು ಲೆಕ್ಕಿಸದೆ ಚಿಕಿತ್ಸೆ ಫಲಕಾರಿಯಾಗಿ ಸ್ಫೂರ್ತಿಯಾಗಿದೆ. ಡಾಕ್ಟರ್ ರವೀಂದ್ರ ಭಸ್ಮೆ ಹಾಗೂ ವೈದ್ಯಕೀಯ ತಂಡ ಮುನ್ನೆಚ್ಚರಿಕೆಯಿಂದ ಆಧುನಿಕ ಶಸ್ತ್ರಚಿಕಿತ್ಸೆ ವಿಧಾನಗಳನ್ನು ಅನುಸರಿಸುವುದರ ಮೂಲಕ ತಂತ್ರಜ್ಞಾನ ಆಧಾರಿತ ಕೃತಕ ಸಂಧಿಯಿಂದ ಬದಲಾಯಿಸಲಾಯಿತು.
ಈ ಪೀರ್ ಸಾಬ್ ಅನ್ನೋ ಪೇಷಂಟು ಅಮೀನ್ ಬಾವಿಯಿಂದ ಬಂದಿದ್ದರು. ಅವ್ರ ವಯಸ್ಸು ಮೊದಲು ನೋಡಿದ್ರೆ ನಮಗೂ 90, 85 ಅನಿಸಿತ್ತು. ಬಟ್ ಅವ್ರಿಗೆಲ್ಲ ಕನ್ಫರ್ಮ್ ಮಾಡಿದ ಮೇಲೆ 101 ವಯಸ್ಸು ಅಂದಿರು. ಅವ್ರಿಗೆ ಮೊಣಕಾಲು ನೋವು ಭಾಳ ಇತ್ತು ಒಂದು ಕಾಲಲ್ಲಿ. ಅವ್ರಿಗೆ ಅಡ್ಡಾಡೋಕ್ಕೂ ತೊಂದರೆ, ಡೈಲಿ ಟಾಯ್ಲೆಟ್ ಹೋಗಿ ಹೊರಗೆ ಜಸ್ಟ್ ಹೊರಗೆ ಅಡ್ಡಾಡಿ ಬರಲಿಕ್ಕೂ ತೊಂದರೆ ಆಗ್ತಾಯಿತ್ತು. ಆಮೇಲೆ ಕಾರ್ಡಿಯಾಕ್ ಪ್ರಾಬ್ಲಮ್ಮು ಐತಂದರು. ಹಾಗಾಗಿ ಅವ್ರಿಗೆ ಎಲ್ಲ ಅಸೆಸ್ಮೆಂಟ್ ಮಾಡಿ, ಫಿಸಿಕಲ್ಲು ಪ್ಲಸ್ ಕಾರ್ಡಿಯಾಕ್ ಇವ್ಯಾಲ್ಯೂಯೇಷನ್ ಮಾಡಿ, ಎಕ್ಸ್ರೇ ಅದು ತೆಗೆದು ಎಲ್ಲ ನೋಡಿದ್ವಿ. ಅವ್ರ ಬೋನ್ ಕ್ವಾಲಿಟಿನೂ ಸ್ವಲ್ಪ ಚೆನ್ನಾಗೇ ಇತ್ತು. ಆ್ಯಂಡ್ ಮೇಯ್ನ್ ಅಂದ್ರೆ ಅವ್ರ will power ಚೆನ್ನಾಗಿತ್ತು. ಕಿ ನಾನು ಚಲೋ ಕ್ವಾಲಿಟಿ ಲೈಫ್ ಲೀಡ್ ಮಾಡಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಬಾರ್ದು ಅನ್ನೋದಕ್ಕೆ ಅವ್ರನ್ನ ಅಡ್ಮಿಟ್ ಮಾಡಿ, ಅಸೆಸ್ಮೆಂಟ್ ಮಾಡಿ, ಟೋಟಲ್ ಅಂದ್ರೆ ನೀ ರಿಪ್ಲೇಸ್ಮೆಂಟ್ ಮಾಡಿದ್ವಿ. ಟೋಟಲ್ ನೀ ರಿಪ್ಲೇಸ್ಮೆಂಟ್ ಮಾಡಿ ಫಸ್ಟ್ ಒಂದು ಸ್ವಲ್ಪ ನೋವು, 1-2 ಡೇಸ್ ಪೇನ್ ಇತ್ತು. ಬಟ್ ಥರ್ಡ್ ಡೇದಿಂದ he started doing good physiotherapy and ಅಡ್ಡಾಡ್ಲಿಕ್ಕೆ ಹತ್ರು. Initially ಒಂದು 3 ವಾರ ವಾಕರ್ ಯೂಸ್ ಮಾಡಿದರು, ಆಮೇಲೆ ಸಿಂಗಲ್ ಸ್ಟಿಕ್. ಈಗ ಸಿಂಗಲ್ ಸ್ಟಿಕ್ಲೇನೂ ಅಡ್ಡಾಡ್ತಾರೆ, ಮನೆಯಲ್ಲಿ ಕಟ್ಟಿಗೆ ಬಿಟ್ಟು ಅಡ್ಡಾಡ್ಲಿಕ್ಕೆ ಆಗ್ತದೆ. ನನಗೆ ಹೇಳೋದು ಪಾಯಿಂಟ್ ಏನಂದರೆ, ಇದರಲ್ಲಿ ಈ 75 ಇರಲಿ, 65 ಆತ್ರಿ, ನನಗೇನು ಬೇಡ ಅನ್ಬಾರ್ದು. 75 ಇರಲಿ, 80 ಇರಲಿ, 90 ಇರಲಿ, will power ಇತ್ತು, ಅವ್ರಿಗೆ ಭಾಳ ನೋವು ಇತ್ತು ಅಂದ್ರೆ ಉಳ್ದಿದ್ದೆಲ್ಲ ಇವ್ಯಾಲ್ಯೂಯೇಷನ್ ಮಾಡಿ ಫಿಟ್ ಆದರೆ, ಆಪ್ರೇಷನ್ ಮಾಡಿದರೆ 1-2-3 ಮಂತ್ಸಲ್ಲಿ ಫಿಸಿಯೋಥೆರಪಿ ಮಾಡ್ಕೊತ ಹೋದಂಗೆ ವಿದಿನ್ ಆಫ್ಟರ್ 1 ಇಯರ್ ನೋಡಿದರೆ ನಿಮ್ಗೆ ಅನ್ಸಂಗಿಲ್ಲ ಕಿ ಅವ್ರು ಆಪ್ರೇಷನ್ ಮಾಡ್ಕೊಂಡಾರೋ ಇಲ್ಲೋ ಅನ್ನೋ ಸ್ಟೇಜಿಗೆ ಮುಟ್ಟಿರ್ತಾವೆ 99% ಆಫ್ our patients. ಒಂದೊಂದು ಪೇಷಂಟ್ ಸ್ವಲ್ಪ ದಪ್ಪ ಇದ್ದವ್ರಿಗೆ ಅದು ಪ್ರಾಬ್ಲಮ್ ಆಗ್ತದೆ, but majority of the patient ಅಡ್ಡಾಡ್ತಾರೆ. ನಾವು is very happy. ಅವ್ರ ಫ್ಯಾಮಿಲಿ ಮೆಂಬರ್ಸು ಬಂದು ಭೇಟಾದರು, ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಕೆಲವೇ ವಾರಗಳಲ್ಲಿ ರೋಗಿಯು ಚೇತರಿಕೆ ಕಂಡಿದ್ದು, ಯಾರ ಸಹಾಯವಿಲ್ಲದೆ ನಡೆಯುವಲ್ಲೇ ಸುಧಾರಣೆ ಕಂಡುಬಂದಿದೆ.
ನಮಗೆ ರೀ ಈಗ 3-4 ವರ್ಷದ ಗಟ್ಟಲೆ ಕಾಲು ಅಟ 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 ಅಟ್ ನೋವಾಗಿ ಬರ್ಬರ್ತ ಕಾಲು ಅಗದಿ ಮಣದ್ ಬಿಟ್ಟೈತೆ ರೀ. ಅದು ನಾನು ಅಡ್ಡಾಡೋ ತ್ರಾಸು ನೋಡಿ ನನ್ನ ಮಕ್ಕಳು ಕರ್ಕೊಂಡು ಬಂದಿಲ್ಲೇ ಹುಬ್ಳ್ಯಾಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಆಪ್ರೇಷನ್ ಮಾಡಿಸಿದ್ರು. ಈಗ ಸರಿ ಆಗೈತೆ ರೀ, ಸರಿ ಆಗೈತೆ ರೀ, ಅಡ್ಡಾಡಕತ್ತೇನೆ ರೀ.
ಹಲವಾರು ಜನರು ತಮ್ಮ ಅಂತಿಮ ವರ್ಷಗಳಲ್ಲಿ ಮೊಣಕಾಲು ನೋವಿನಿಂದ ಬಳಲ್ತಾ ಇದ್ರು. ಶಸ್ತ್ರಚಿಕಿತ್ಸೆಯ ಭೀತಿಯಿಂದ ಚಿಕಿತ್ಸೆ ಪಡೆಯೋದಕ್ಕೆ ಹಿಂದೇಟು ಹಾಕ್ತಾ ಇರ್ತಾರೆ. ಆದರೆ ಮನೋಧೈರ್ಯವಿದ್ರೆ ಯಾವುದು ಅಸಾಧ್ಯವಿಲ್ಲ ಅನ್ನೋದು ನಿಜವಾಗಿದೆ.
ನಮ್ಮ ತಂದೆಯವ್ರದ್ದು 2-3 ವರ್ಷದಿಂದ ಅವ್ರಿಗೆ ಮೊಣಕಾಲು ನೋವು ಭಾಳ ತ್ರಾಸ ಐತ್ರಿ. ಅದು ಕಾಲು ಪೂರ ಬೆಂಡ್ ಆಗಿಬಿಟ್ಟಿತ್ತು. ಅದು ಅವರು ಈ ತಂಡಿದಿಂದ ಏನ್ಕಿ ಭಾಳ ತ್ರಾಸಾಗಿ ಒಮ್ಮೊಮ್ಮೆ ಹತ್ತಿದ್ರು ಅವರು, ತ್ರಾಸಾಗಿತ್ತು. ಹಂಗೆ ನಾವು ಅವರು ಬಸ್ಮಿ ಸರ್ ಧಾರವಾಡಕ್ಕೆ ಬರ್ತಿದ್ರೆ ಅಲ್ಲಿ ಭಾಳ ದಿನ ಪರಿಚಯ ಇದೆ, ವರ್ಷದಿಂದ ಪರಿಚಯ ಅವರು ತೋರಿಸಿದ್ವಿ. ಅವರು ನೋಡಿ ಒಂದು 2-3 ವಾರ ಇದ್ಮೇಲೆ ಆಮೇಲೆ ಮಾಡೋಣ ವಿಚಾರ ಮಾಡೋದು ಬ್ಲಡ್ ಗ್ಲಡ್ ಟೆಸ್ಟ್ ಮಾಡಿ ಆಮೇಲೆ ಇಲ್ಲಿ ನಾವು ಜನವರಿ 15ಕ್ಕೆ ಬಂದು ಇಲ್ಲಿ ಅಡ್ಮಿಟ್ ಆದ್ವಿ. 16ಕ್ಕೆ ಆಪ್ರೇಷನ್ ಮಾಡಿದ್ರಿ. ಆಪ್ರೇಷನ್ ಆದ್ಮೇಲೆ ಈಗ ಒಂದು ವಾರ ಇದ್ವಿ, ಆರಾಮಾಗೈತ್ರಿ. ಈಗ ಭಾಳ ಆರಾಮಾಗೈತಿ, ಮೊದಲಿನಕ್ಕಿಂತ ಈಗ ಅಡ್ಡಾಡಕ್ಕೆ ಐತಿ. ಇನ್ನೂ ಅವ್ರಿಗೆ ನಾವು ಇನ್ನೂ ಲೋಡ್ ಹಾಕೋಂಗಿಲ್ಲಲ್ಲ ಸರ್ ಬ್ಯಾಡ ಅಂದಾರೆ. ಈಗ ಇನ್ನೂ ಹಂಗೆ ಇದು ಮಾಡ್ತೀವಿ. ಆದ್ರೆ ಈಗ ಆರಾಮಿದ್ರಿ. ನಮ್ಮ ಡಾಕ್ಟರ್ ಪುಣ್ಯದಿಂದ, ನಮ್ಮ ವಿವೇಕಾನಂದ ಹಾಸ್ಪಿಟಲಿಂದ ಎಲ್ಲ ಅವರಿಂದ ನಾವು ಧನ್ಯವಾದ ಹೇಳ್ತೇವೆ sir.
Universal news, Hubballi.